ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮಲ್ಲಿ ತುಂಬಾ ಜನ ಕೈಗೆ ಬೆಳ್ಳಿ ಅಥವಾ ಚಿನ್ನದ ಉಂಗುರ ಹಾಕ್ಕೊಂಡಿರ್ತಾರೆ. ತುಂಬಾ ಜನ ಬೆಳ್ಳಿಗಿಂತ ಜಾಸ್ತಿ ಚಿನ್ನದ ಉಂಗುರ ಹಾಕ್ಕೋತಾರೆ. ಇವರಲ್ಲಿ ಕೆಲವರು ಲಕ್ಕಿ ಸ್ಟೋನ್ಸ್ ಹಾಕ್ಕೊಂಡ್ರೆ ಕೆಲವರು ಅವರಿಗಿಷ್ಟವಾದಂಥ ದೇವರ ಉಂಗುರ ಹಾಕ್ಕೋತಾರೆ. ಆದ್ರೆ ತುಂಬಾ ಜನಕ್ಕೆ ಒಂದು ಡೌಟ್ ಇದೆ, ಅದೇನಂದ್ರೆ ದೇವರ ಉಂಗುರ ಹಾಕ್ಕೋಬೋದಾ, ಹಾಕ್ಕೊಂಡ್ರೆ ಏನಾದ್ರೂ ಪ್ರಾಬ್ಲಮ್ ಆಗುತ್ತಾ ಅಂತ. ಈ ವಿಷಯದ ಬಗ್ಗೆ ಹಾಗೆ ದೇವರ ಉಂಗುರ ಅಥವಾ ಲಾಕೆಟ್ ಹಾಕ್ಕೊಂಡ್ರೆ ನೀವು ತಗೋಬೇಕಾಗಿರುವಂಥ ಜಾಗ್ರತೆಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆದ್ರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಮರೀದೇ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ದೇವರ ಉಂಗುರ ಅಥವಾ ಡಾಲರ್ ಧರಿಸಿದ್ರೆ ಸರೋಗಲ್ಲ, ಅದಕ್ಕೆ ಕೆಲವು ಪದ್ಧತಿಗಳಿವೆ. ನೀವು ಒಂದು ವೇಳೆ ದೇವರ ಉಂಗುರ ಅಥವಾ ಡಾಲರ್ ಹಾಕೋಬೇಕು ಅನ್ಕೊಂಡಿದ್ರೆ ಮೊದಲು ಆ ಉಂಗುರ ಅಥವಾ ಡಾಲರನ್ನ ದೇವಸ್ಥಾನದಲ್ಲಿ ಕೊಟ್ಟು ಪೂಜೆ ಮಾಡಿಸ್ಬೇಕು. ನಿಮ್ಮ ಜಾತಕಕ್ಕೆ ಸರಿ ಹೋಗುತ್ತಾ ಅಂತ ನೋಡ್ಕೊಂಡು ಅದರ ನಂತರನೇ ಹಾಕ್ಕೋಬೇಕು. ದೇವಸ್ಥಾನದಲ್ಲಿ ಪೂಜೆ ಮಾಡೋಕೆ ಸಾಧ್ಯ ಆಗಲ್ಲ ಅಂದ್ರೆ ಅಟ್ಲೀಸ್ಟ್ ನಿಮ್ಮ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ ಅದರ ನಂತರ ಹಾಕ್ಕೋಬೇಕು. ಆ ರೀತಿ ನೀವು ಮಾಡಿ ಹಾಕ್ಕೊಂಡಾಗ ಮಾತ್ರನೇ ಅವುಗಳಿಗೆ ಶಕ್ತಿ ಬರುತ್ತೆ. ನೀವು ಹಾಕ್ಕೊಂಡಿರುವಂಥ ಉಂಗುರಕ್ಕೆ ದೈವ ಶಕ್ತಿ ಇದ್ರೆ ಸಾಕ್ಷಾತ್ ಆ ಪರಮಾತ್ಮನೇ ನಿಮ್ಮಿಂದೆ ಇದ್ದಂತಾಗುತ್ತೆ. ಇದರಿಂದ ಜೀವನದಲ್ಲಿ ಯಾವುದೇ ಕಷ್ಟ ಇಲ್ಲದೆ ಸಿರಿ ಸಂಪತ್ತಿನಿಂದ ಬದುಕ್ತೀರಿ. ಆದ್ರೆ ದೇವರ ಉಂಗುರ ಹಾಕ್ಕೊಂಡ ನಂತರ ಪ್ರತಿಯೊಬ್ಬರೂ ಕೂಡ ಕೆಲವು ಜಾಗೃತಿಗಳನ್ನ ತಗೋಬೇಕು. ಇಲ್ಲದಿದ್ರೆ ನಿಮಗೆ ಲಾಭಕ್ಕಿಂತ ಹೆಚ್ಚಾಗಿ ನಷ್ಟ ನಡೆಯುವಂತ ಸಾಧ್ಯತೆ ಇರುತ್ತೆ. ಸ್ನೇಹಿತರೆ, ದೇವರ ಉಂಗುರ ಹಾಕ್ಕೊಳ್ಳೋದು ಒಳ್ಳೇದೇ, ಆದ್ರೆ ಊಟ ತಿನ್ನೋವಾಗ ಉಂಗುರ ಬಿಚ್ಚಿಟ್ಟು ಊಟ ತಿಂದ ನಂತರ ಮತ್ತೆ ಉಂಗುರ ಹಾಕ್ಕೋಬೇಕು. ಯಾಕಂದ್ರೆ ನಮ್ಮ ಕೈಯಲ್ಲಿರುವಂತ ಎಂಜಿಲು ಉಂಗುರಕ್ಕೆ ಅಂಟಿದ್ರೆ ಮಹಾ ಪಾಪ. ಹಾಗಾಗಿ ಈ ವಿಷಯ ಮಾತ್ರ ನೆನ್ಪಿಟ್ಕೊಳ್ಳಿ. ಇನ್ನು ದೇವರ ಉಂಗುರ ಯಾವಾಗ್ಲೂ ಕೂಡ ಎಡಗೈಗೆ ಹಾಕಬಾರ್ದು, ಇದು ದೇವರನ್ನ ಅವಮಾನಿಸಿದಂತೆ ಆಗುತ್ತೆ. ಹಾಗಾಗಿ ಈ ತಪ್ಪು ಮಾಡೋಕೆ ಹೋಗ್ಬೇಡಿ. ಇನ್ನು ಮಹಿಳೆಯರಲ್ಲಿ ತುಂಬಾ ಜನ ದೇವರ ಉಂಗುರ ಅಥವಾ ಲಾಕೆಟ್ ಹಾಕೊಳ್ಳೋಕೆ ಇಷ್ಟಪಡ್ತಾರೆ. ಅಂಥವ್ರು ಪ್ರತಿ ತಿಂಗಳು ಮುಟ್ಟಾಗೋಕ್ಕೂ ಮುಂಚೆನೆ ಉಂಗುರ ಅಥವಾ ಡಾಲರ್ ಬಿಚ್ಚಿಡ್ಬೇಕು. ಈ ಕಾಲದಲ್ಲಿ ಇದೆಲ್ಲ ಯಾರೂ ನಂಬಲ್ಲ. ಆದ್ರೆ ಇಂಥ ಚಿಕ್ಕ ಪುಟ್ಟ ತಪ್ಪುಗಳಿಂದಾನೇ ಮಹಿಳೆಯರಿಗೆ ಮದುವೆ ಸಂಬಂಧ ಬರದೇ ಇರೋದು, ದಾಂಪತ್ಯ ಜೀವನದಲ್ಲಿ ಕಲಹ ಉಂಟಾಗೋದು, ಸಂತಾನ ಸಮಸ್ಯೆ ಬರೋದು, ಆರೋಗ್ಯ ಸಮಸ್ಯೆ ಬರೋದು, ಇಂಥ ಎಷ್ಟೋ ಪ್ರಾಬ್ಲಮ್ಸ್ ಬರುತ್ತೆ. ಹಾಗಾಗಿ ಮುಟ್ಟಾಗೋಕು ಹಿಂದಿನ ದಿನಾನೇ ಉಂಗುರ ಅಥವಾ ಡಾಲರನ್ನ ಬಿಚ್ಚಿಟ್ಬಿಡಿ.
ಮಿಸ್ಟೇಕ್ ಆಗಿ ಮರ್ತೇನಾದ್ರೂ ಹಾಕ್ಕೊಂಡಿದ್ರೆ ಆ ಉಂಗುರ ಅಥವಾ ಡಾಲರನ್ನ ಮುಟ್ಟು ಮುಗಿದ ನಂತರ ಪಾಲಿಶ್ ಮಾಡಿಸಿ ದೇವರ ಮುಂದೆ ಇಟ್ಟು ತಪ್ಪಾಯ್ತು ಅಂತ ಬೇಡ್ಕೊಂಡು ಮತ್ತೆ ಹಾಕ್ಕೋಬೇಕಾಗುತ್ತೆ. ದೇವರ ಉಂಗುರ ಕೈಗೆ ಹಾಕ್ಕೊಂಡಿರೋರು ಎದ್ದ ತಕ್ಷಣ ಆ ಉಂಗುರನ ಕಣ್ಣುಗೊತ್ಕೊಂಡು ನಮಸ್ಕಾರ ಮಾಡಿ ದಿನ ಶುರು ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಈ ರೀತಿ ಮಾಡಿದ್ರೆ ಹಣದ ಸಮಸ್ಯೆ ನಿಮಗೆ ಬರಲ್ಲ. ಇನ್ನು ಗಂಡಸರು ಮದ್ಯಪಾನ ಧೂಮಪಾನ ಮಾಡುವಾಗ ಉಂಗುರ ಅಥವಾ ಡಾಲರ್ ಬಿಚ್ಚಿಡ್ಬೇಕು. ಇಷ್ಟೆಲ್ಲ ಜಾಗ್ರತೆ ನೀವು ತಗೊಳ್ಳೋಕಾಗುತ್ತೆ ಅಂದಾಗ ಮಾತ್ರ ದೇವರ ಉಂಗುರ ಹಾಕ್ಕೋಬೇಕು. ಇಲ್ಲ ಅಂದ್ರೆ ಒಳ್ಳೆಯದಕ್ಕಿಂತ ಕೆಟ್ಟದ್ದೇ ನಡೆಯೋ ಸಾಧ್ಯತೆ ಹೆಚ್ಚು. ಮುಖ್ಯವಾಗಿ ದೇವರ ಉಂಗುರ ಹಾಕ್ಕೊಂಡು ಮಾಂಸಾಹಾರ ಮುಟ್ಟೋದು, ತಿನ್ನೋದು ಮಾಡಬಾರ್ದು. ಸನಾತನ ಧರ್ಮದ ಪ್ರಕಾರ ಚಿನ್ನದ ಉಂಗುರ ತೋರು ಬೆರಳಿಗೆ ಧರಿಸಿದ್ರೆ ತುಂಬಾ ಒಳ್ಳೇದು, ಅದೃಷ್ಟ ಒಲಿದು ಬರುತ್ತೆ. ಚಿನ್ನ ಮನೆ ಶ್ರೇಯಸ್ಸಿಗೆ, ಅದೃಷ್ಟಕ್ಕೆ ಚಿಹ್ನೆ. ತೋರು ಬೆರಳು ಬೃಹಸ್ಪತಿಯನ್ನ ಸೂಚಿಸುತ್ತೆ. ಹಾಗಾಗಿ ಈ ಬೆರಳಿಗೆ ಚಿನ್ನದ ಉಂಗುರ ಧರಿಸೋದ್ರಿಂದ ತುಂಬಾನೇ ಒಳ್ಳೇದು. ಹಾಗೆ ಶಾಸ್ತ್ರಗಳ ಪ್ರಕಾರ ಮಧ್ಯ ಬೆರಳಿಗೆ ಚಿನ್ನದ ಉಂಗುರ ಧರಿಸಲೇಬಾರ್ದು. ಯಾಕಂದ್ರೆ ಮಧ್ಯ ಬೆರಳು ಶನಿದೇವರನ್ನ ಸೂಚಿಸುತ್ತೆ. ಈ ಬೆರಳಿಗೆ ಚಿನ್ನದ ಉಂಗುರ ಧರಿಸೋದ್ರಿಂದ ಜೀವನದಲ್ಲಿ ಅಷ್ಟ ದರಿದ್ರ ಹಾಗೂ ಶನಿ ದೋಷಗಳು ಶುರುವಾಗುತ್ತೆ. ಪುರಾಣಗಳ ಪ್ರಕಾರ ಬೆಳ್ಳಿ ಶಿವನ ಮೂರನೇ ಕಣ್ಣಿನಿಂದ ಉದ್ಭವಿಸಿದೆ. ಬೆಳ್ಳಿ ಎಲ್ಲಿದ್ದರೆ ಅಲ್ಲಿ ಸಂಪತ್ತು, ಸುಖ, ಸಂತೋಷ ಇರುತ್ತೆ. ನೀವು ಬೆಳ್ಳಿ ಉಂಗುರ ಹಾಕ್ಕೋಬೇಕು ಅಂದ್ರೆ ಹೆಬ್ಬೆರಳಿಗೆ ಹಾಕ್ಕೊಂಡ್ರೆ ತುಂಬಾ ಒಳ್ಳೇದು. ಚಿನ್ನಕ್ಕಿಂತ ಬೆಳ್ಳಿ ಉಂಗುರ, ಚೈನ್ ಹಾಕ್ಕೊಂಡ್ರೆ ಲಕ್ಷ್ಮೀದೇವಿ ಆಶೀರ್ವಾದ, ಅನುಗ್ರಹ ಹೆಚ್ಚಾಗಿ ಸಿಗುತ್ತೆ. ಧರ್ಮಶಾಸ್ತ್ರಗಳ ಪ್ರಕಾರ ಬೆಳ್ಳಿ ಉಂಗುರವನ್ನು ಮೇಷ, ಸಿಂಹ ಹಾಗೂ ಧನಸ್ಸು ರಾಶಿಯವರು ಎಂಥ ಪರಿಸ್ಥಿತಿಯಲ್ಲೂ ಹಾಕ್ಕೋಬಾರ್ದು. ಈ ಮೂರು ರಾಶಿಯವರು ಬೆಳ್ಳಿ ಉಂಗುರ ಹಾಕ್ಕೊಂಡ್ರೆ ಶುಭಕ್ಕಿಂತ ಅಶುಭನೇ ಜಾಸ್ತಿಯಾಗುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಆರ್ಥಿಕ ಸಮಸ್ಯೆ ಇರೋರು ಆಮೆ ಉಂಗುರ ಕೈಗೆ ಹಾಕ್ಕೊಂಡ್ರೆ ತುಂಬಾ ಒಳ್ಳೇದು. ಈ ಉಂಗುರ ಹಾಕ್ಕೊಳ್ಳೋರು ಆಮೆ ಮುಖ ನಿಮ್ಮ ಕಡೆ ಇರುವಂತೆ ಹಾಕ್ಕೋಬೇಕು. ಆಮೆ ಉಂಗುರ ಹಣ ಆಕರ್ಷಣೆ ಮಾಡುತ್ತೆ. ಆದ್ರೆ ಮೇಷ, ಕರ್ಕಾಟಕ, ವೃಶ್ಚಿಕ ಹಾಗೂ ಮೀನಾರಾಶಿಯವರು ಆಮೆ ಉಂಗುರ ಎಂಥ ಪರಿಸ್ಥಿತಿಯಲ್ಲೂ ಹಾಕ್ಕೋಬಾರ್ದು. ಜ್ಯೋತಿಷಿಗಳ ಸಲಹೆ ಪಡೆಯದೆ ಈ ನಾಲ್ಕು ರಾಶಿಯವರು ಆಮೆ ಉಂಗುರ ಹಾಕ್ಕೊಂಡ್ರೆ ನಿಮ್ಮ ಗ್ರಹ ಅಪರಾಧಕ್ಕೆ ಗುರಿಯಾಗುತ್ತೆ. ಇದರಿಂದ ಜೀವನದಲ್ಲಿ ಎಷ್ಟೋ ಸಮಸ್ಯೆಗಳು ಶುರುವಾಗುತ್ತೆ. ಇನ್ನು ಮುಖ್ಯವಾಗಿ ಎಲ್ಲರೂ ಕೂಡ ಉಂಗುರದ ಬೆರಳಿಗೆ ತಾಮ್ರದ ಉಂಗುರ ಧರಿಸಿದ್ರೆ ತುಂಬಾ ಒಳ್ಳೇದು ಅಂತ ಪಂಡಿತರು ಹೇಳ್ತಾರೆ. ತಾಮ್ರದ ಉಂಗುರ ಹಾಕ್ಕೊಂಡ್ರೆ ಕೆಲ ತಲೆಮಾರುಗಳವರೆಗೂ ತರಗದಂತ ಐಶ್ವರ್ಯ ನಿಮ್ಮದಾಗುತ್ತೆ. ಹಿಂದೂ ಶಾಸ್ತ್ರಗಳ ಪ್ರಕಾರ ಕಿರುಬೆರಳಿಗೆ ಬೆಳ್ಳಿ ಉಂಗುರ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಇದರಿಂದ ಒತ್ತಡ, ಕೋಪ ಕಡಿಮೆಯಾಗುತ್ತೆ. ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಬರಲ್ಲ. ಮಧ್ಯ ಬೆರಳಿಗೆ ಹೊರತುಪಡಿಸಿ ಉಳಿದ ಎಲ್ಲಾ ಬೆರಳುಗಳಿಗೆ ಉಂಗುರ ಹಾಕ್ಕೋಬಹುದು. ಹವಳ ಅಂಗಾರಕ ಗ್ರಹವನ್ನು ಸೂಚಿಸುತ್ತೆ. ರಕ್ತದ ಸಮಸ್ಯೆ ಇರೋರು ಹವಳದ ಉಂಗುರ ಹಾಕ್ಕೊಂಡ್ರೆ ಆರೋಗ್ಯದಲ್ಲಿ ಚೇತರಿಕೆ ಕಾಣಬಹುದು. ದೇಹದಲ್ಲಿ ರಕ್ತ ಅಧಿಕವಾಗುತ್ತೆ. ಬೆಳ್ಳಿ ಹಾಕ್ಕೊಳ್ಳೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಹಾಗೆ ಅನೇಕ ಕಾಯಿಲೆಗಳಿಂದ ಗುಣಮುಖರಾಗಬಹುದು. ಹೃದಯ ಸಮಸ್ಯೆಗಳು ಕೂಡ ಕಡಿಮೆಯಾಗುತ್ತೆ. ಮುಖ್ಯವಾಗಿ ವಿದ್ಯಾರ್ಥಿಗಳು ಬೆಳ್ಳಿ ಉಂಗುರ ಹಾಕ್ಕೊಂಡ್ರೆ ಏಕಾಗ್ರತೆ ಜಾಸ್ತಿ ಆಗುತ್ತೆ. ವಿದ್ಯಾಭ್ಯಾಸ ಚೆನ್ನಾಗಿ ತಲೆಗತ್ತುತ್ತೆ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.